ಅಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು ಕೆಲವೆಲ್ಲ ನಾವು ಒಪ್ಕೋಬೇಕಾಗತ್ತೆ, ಅದು ಬೇರೆ ಪ್ರಶ್ನೆ, ಅವ್ರ ವೈಯಕ್ತಿಕ ಅಭಿಪ್ರಾಯ. ಆದರೆ ರಾಜ್ಯದ ಪರಿಸ್ಥಿತಿ, ಇಡೀ ದೇಶದ ಪರಿಸ್ಥಿತಿ ನೋಡ್ತಾ ಇದ್ರೆ ಇವತ್ತು ಒಂದು ಮಾತ್ರ ನಾನು ಬಹಳ ತಮ್ಮ ಗಮನವನ್ನು ಸೆಳೆಯೋದಕ್ಕೆ ಇಚ್ಛೆ ಬಯಸ್ತೀನಿ. ಈ ದೇಶದಲ್ಲಿ ಸುಮಾರು 70ಕ್ಕೂ 75% ಜನ GST ಅನ್ನು ಕಟ್ತಾರೆ. ಎಲ್ಲ ಕಡು ಬಡವರಿಂದ ಹಿಡಿದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹಿಡಿದು ಎಲ್ಲರೂ GST ಕಟ್ತಾ ಇದ್ದಾರೆ. ಇವತ್ತು ಈ ದೇಶದ 50% ಅಷ್ಟು ಆಸ್ತಿ, ಈ ದೇಶದ 50% ಅಷ್ಟು ಆಸ್ತಿ ಕೇವಲ 1% ಜನರ ಕೈಯಲ್ಲಿದೆ. ಇದು ಪ್ರಮುಖವಾದಂತಹ ಮಾತು. ಈ ವಿಚಾರ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಅರ್ಥ ಆಗ್ತಕ್ಕಂಥದ್ದು ತಾವು ಮಾಡ್ಬೇಕಂದ್ರೆ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ. ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತು GST ನೋಡ್ತಾ ಇದ್ರೆ ಪ್ರತಿಯೊಬ್ಬ ಬಡವನು ಕಟ್ತಾ ಇದ್ದಾನೆ. ಟ್ಯಾಕ್ಸ್ ಆಗಿರಲಿ, ಇನ್ಕಮ್ ಟ್ಯಾಕ್ಸ್ ಆಗಲಿ, ಎಲ್ಲರೂ ಕಟ್ತಾ ಇದ್ದಾನೆ. ಇವತ್ತೇನು ಈ ವೆಲ್ತ್ ಡಿಸ್ಟ್ರಿಬ್ಯೂಷನ್ ಅಂತ ನಾವೇನ್ ಹೇಳ್ತಾ ಇದೀವಿ, ಈ ದೇಶದ ವೆಲ್ತ್ ಡಿಸ್ಟ್ರಿಬ್ಯೂಷನ್ ಏನಿದೆ ಇದು ಚಿಂತಾಕರಕ ಆಗಿದೆ. It's very very alarming ಆಗಿದೆ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇದ್ರ ಬಗ್ಗೆ ಚರ್ಚೆ ಮಾಡ್ಲಾರಂಗೆ BJP ಅವರು ಇಲ್ಲದ ಬೇರೆ ಯಾವುದೋ ಒಂದು ಯಾವಾಗ್ಲೂ ಡೈವರ್ಷನ್ ಮಾಡ್ತಕ್ಕಂಥ ಮಾತನ್ನು ಮಾತಾಡ್ತಾರೆ. ಉದಾಹರಣೆ ಕೊಡ್ತೀನಿ, ನೀವು GDP ಬಗ್ಗೆ ಇವತ್ತು ಮಾತನಾಡಲ್ಲ, ಏನೋ ಸುಳ್ಳು ಹೇಳ್ತಾರೆ. ಮೊನ್ನೆ ತಾನೇ ಪ್ರಧಾನಮಂತ್ರಿ ಬಂದು ಹೇಳಿದ್ರು, ನಾವು ಡಬಲ್ ಡಿಜಿಟ್ GDP ವರೆಗೆ ಹೋಗ್ತಾ ಇದೀವಿ ಅಂತಕ್ಕಂಥ ಮಾತನ್ನ ನಾನು ಕೇಳಿದ್ದೇನೆ. ಇವತ್ತು ಚೈನಾ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ಚೈನಾಗೆ ನಮಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಉದಾಹರಣೆಗೆ ಚೈನಾದಲ್ಲಿ ಏರಿಯಬಲ್ ಲ್ಯಾಂಡ್ ಅಂತ ಹೇಳ್ತೀವಿ, ಅಂದ್ರೆ ಏನು ಕಲ್ಟಿವೇಬಲ್ ಲ್ಯಾಂಡ್ ಅಂತ ಏನ್ ಹೇಳ್ತೀವಿ, ಅಲ್ಲೇನು ಇರಿಗೇಷನ್ ಮಾಡ್ತಾರೆ ಅಥವಾ ಅಲ್ಲೇನು ಕಲ್ಟಿವೇಶನ್ ಮಾಡ್ತಾರೆ, ಅಲ್ಲೇನು ಫಾರ್ಮಿಂಗ್ ಮಾಡ್ತಾರೆ, ಅಲ್ಲೇನು ಅಗ್ರಿಕಲ್ಚರ್ ಆಗುತ್ತೆ. ಸುಮಾರು ಅಲ್ಲಿ 120 ಮಿಲಿಯನ್ ಹೆಕ್ಟರ್ ಅಗ್ರಿಕಲ್ಚರ್ ನಡೀತದೆ. ನಮ್ಮಲ್ಲಿ 180 ಮಿಲಿಯನ್ ಹೆಕ್ಟರ್ ಅಗ್ರಿಕಲ್ಚರ್ ಮಾಡ್ತೀವಿ. ಅಲ್ಲಿ ಇವತ್ತು ಉತ್ಪನ್ನ ಆಗ್ತಕ್ಕಂಥದ್ದು ಸುಮಾರು 1035 ಮಿಲಿಯನ್ ಟನ್ಗಳನ್ನ ಉತ್ಪನ್ನ ಆಗುತ್ತೆ. ನಮ್ಮ ದೇಶದಲ್ಲಿ 325 ಮಿಲಿಯನ್ ಟನ್ ಉತ್ಪನ್ನ ಆಗುತ್ತೆ. ಅದ್ರ ಜೊತೆಗೆ ನಾವು ರೈಸ್ ಅಂತ ನಾವೇನಿಲ್ಲ ಜಾಸ್ತಿ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ಪರ್ ಹೆಕ್ಟರ್ ಅಲ್ಲಿ ಬೇರೆ ಕಡೆ ಪರ್ ಹೆಕ್ಟರ್ಗೆ 4.7 ಟನ್ ಈಲ್ಡ್ ಇದ್ರೆ ನಮ್ಮ ದೇಶದಲ್ಲಿ ಆವರೇಜ್ ಇರ್ತಕ್ಕಂಥ 2.7 ಟನ್ ಈಲ್ಡ್ ಇದೆ. ಇಂಥವು ಯಾವ ಮಾತಾಡಲ್ಲ. ಬೇರೆ ದೇಶಕ್ಕೆ ಯಾವ್ದು ನಾವು ವೀಕ್ ಇರ್ತೀವಿ ಅದನ್ನ ಯಾವ್ದು ಮಾತಾಡಕ್ ಹೋಗಲ್ಲ. ಮಾತಾಡಿದ್ರೆ 2G, 3G, 4G, 5G, G 3G, 4G, 5G ಕೀನ್ಯಾನಾಗೂ ಇದೆ, ಬಾಂಗ್ಲಾದೇಶಲ್ಲೂ ಇದೆ, ಅಫ್ಘಾನಿಸ್ತಾನಲ್ಲೂ ಇದೆ, ಪಾಕಿಸ್ತಾನ ಕೂಡ ಇದೆ. ಅದೇ 2G, 3G, 4G ಏನ್ ಸರ್ಕಾರದ ಏನಾದ್ರೆ ಏನ್ ಸಾಧನೆ ಅದು? Before BJP could come into power already 3G ಇತ್ತು. ಏನಾಗಿದೆ, ಒಂದು ಜಿ ಜಾಸ್ತಿ ಆಗಿದೆ, ಬ್ರ್ಯಾಂಡ್ ವಿಡ್ತ್ ಜಾಸ್ತಿ ಆಗಿದೆ, ಟೆಕ್ನಾಲಜಿ ಡೆವಲಪ್ ಆಗ್ತದೆ, ಅದು ಪ್ರೈವೇಟೈಸೇಷನ್ ಆಗಿದೆ. ಇವರು 3G, 4G, 5G ಬಗ್ಗೆ ಮಾತಾಡೋದ್ ಬಗ್ಗೆ BSNL ಬಗ್ಗೆ ಮಾತನಾಡಕ್ಕೆ ಹೇಳಿ. ಯಾವ BSNL 2013ನೇ ಇಸ್ವಿನಲ್ಲಿ ಯಾವ ಸ್ಥಾನದಲ್ಲಿ BSNL ಇತ್ತು, ಈ ದೇಶದಲ್ಲಿ BSNL ಎಷ್ಟು ಟವರ್ಗಳಿದ್ವು, ಇವತ್ತು BSNL ಗತಿ ಏನಾಗಿದೆ ಚೆಕ್ ಮಾಡಿ ನೋಡಿ. ಇವತ್ತು ನಾವು ಇಂದಿರಾ ಗಾಂಧಿ ಅವ್ರನ್ನ ಅನ್ಸ್ಬೇಕು. 66 ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿಗಳನ್ನ ಪ್ರಾರಂಭ ಮಾಡಿದ್ರು ಯಾರು? ಇಂದಿರಾ ಗಾಂಧಿ ಅವರು.
ಹೆಚ್ಚು ಕಮ್ಮಿ ನೆಹರು ಸಾಹೇಬರು ಸುಮಾರು 33 ಕಂಪನಿಗಳನ್ನ ಮಾಡಿದ್ರು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್. ವಾಜಪೇಯಿ ಸಾಹೇಬರು 17 ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿಗಳನ್ನ ಪ್ರಾರಂಭ ಮಾಡಿದ್ರು. ರಾಜೀವ್ ಗಾಂಧಿ ಅವರು 14 ಮಾಡಿದ್ರು. ಹಿಂಗೆಲ್ಲ ಪ್ರಧಾನಮಂತ್ರಿಗಳು ಈ ತರ public undertaking company, sector undertaking ಕಂಪನಿಗಳು ಮಾಡಿದ್ರಲ್ಲಿ ನಮ್ಮ ಯಾರು ವಿಶ್ವಗುರು ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಕಳೆದ 11 ವರ್ಷದಲ್ಲಿ ಒಂದು ಕೂಡ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿ ಒಂದು ಮಾಡಿಲ್ಲ. ಇವರು ಮೊದಲನೇ ಪ್ರಧಾನಮಂತ್ರಿ ಇದ್ದಾರೆ, 23 ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾತನಾಡ್ತಾರ? ವಿಕಸಿತ್ ಭಾರತ್ ಅಂತ ಮಾತನಾಡ್ತಾರೆ ಎಲ್ಲ ಕಡೆ ಹೋಗಿ. ವಿಕಸಿತ್ ಭಾರತ್ ಯಾಕ್ರಿ ಮಾತನಾಡ್ತಾರೆ? ಇರ್ತಕ್ಕಂಥ ಭಾರತ ದೇಶದ ಇರ್ತಕ್ಕಂಥ ಕಂಪನಿಗಳನ್ನ, ಪಬ್ಲಿಕ್ ಸೆಕ್ಟರ್ ಕಂಪನಿಗಳನ್ನ ತಾವು ಮಾರ್ತಾ ಇದ್ದೀರಿ. ಇದ್ರ ಬಗ್ಗೆ ಯಾರನ್ನ ಚರ್ಚೆ ಮಾಡ್ತಾರಾ? ಇದು ಯಾರು ಚರ್ಚೆ ಮಾಡ್ಬೇಕು? ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಬರೀ ಗ್ಲೋರಿಫಿಕೇಶನ್ ಮಾಡೋದು, ಈ ದೇಶದಲ್ಲೆಲ್ಲ ಒಳ್ಳೇದಾಯ್ತು ಅಂತ ಹೇಳ್ತಕ್ಕಂಥದ್ದು. ಇವತ್ತು ತಾಸಿಗೆ ದಿನಕ್ಕೆ 30 ಫಾರ್ಮರ್ ಸೂಸೈಡ್ ಆಗಿದ್ದಾರೆ. 2014ರಿಂದ 2024ನೇ ಇಸ್ವಿವರೆಗೆ 1,20,000ಕ್ಕೆ ಹೆಚ್ಚು ಫಾರ್ಮರ್ ಸೂಸೈಡ್ ಆಗಿದ್ದಾರೆ. ಸ್ಟೂಡೆಂಟ್ಸ್ 50,000 ಸ್ಟೂಡೆಂಟ್ ಸೂಸೈಡ್ ಆಗಿದ್ದಾರೆ. ಅನ್ಎಂಪ್ಲಾಯ್ಮೆಂಟ್ ಗಗನಕ್ಕೆ ಹೋಗಿದೆ. ಇವತ್ತು IIT Bombay, IIT Chennai ಇವತ್ತು 38% ಸ್ಟೂಡೆಂಟ್ಸ್ ಕೆಲಸ ಸಿಗ್ತಾ ಇಲ್ಲ. ಇವತ್ತು ಸ್ಕಿಲ್ಲಿಂಗ್ ಪ್ರಾಬ್ಲಮ್ ಇಂದ ನಮ್ ಇರ್ತಕ್ಕಂಥ ಹುಡುಗರಿಗೆ, ಯಾವ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಾನು 40 ಕೋಟಿ ಹುಡುಗರಿಗೆ ಸ್ಕಿಲ್ಲಿಂಗ್ ಮಾಡಿ ಅಂತ ಹೇಳಿದ್ರು. ಸ್ಕಿಲ್ ಇಂಡಿಯಾ ಅಂತ ಪ್ರಾರಂಭ ಆಯ್ತು, ನಿಮ್ಗೆ ಗೊತ್ತಿದೆಯಾ? Make in India, skill India, Khelo India, Khelo India ಅಂತ ಬಂತಲ್ರಿ. ಖೇಲೋ ಇಂಡಿಯಾದಲ್ಲಿ ಸುಮಾರು ನೋಡ್ರಿ, ಏನ್ ದೊಡ್ಡ ದೊಡ್ಡ ಭಾಷಣ ಮಾತನಾಡ್ತಿದ್ದ ನರೇಂದ್ರ ಮೋದಿ ಅವರು. ಮುಜೆ ಭಗವಾನ್ ಹೇನಾ कोई छोटे चीज के लिए नहीं बनाया, मुझे इतना बड़ा सॉफ्टवेयर बनाया कि मैं बड़े काम करूं. ಖೇಲೋ ಇಂಡಿಯಾ, ಖೇಲೋ ಇಂಡಿಯಾ ಬಗ್ಗೆ ಮಾತನಾಡಿದ್ದೇನಂತಂದ್ರೆ ಈ ದೇಶದಲ್ಲಿ 1200 ಕೋಟಿ ಕೊಟ್ಟಿದ್ದಾರೆ. 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆಯಲ್ಲಿ 1200 ಕೋಟಿ ಹಂಚಿಕೆ ಆಗಿದೆ. ಅದರಲ್ಲಿ ಪ್ರಮುಖವಾಗಿ 423 ಕೋಟಿ ಗುಜರಾತಿಗೆ ಹೋಗಿದೆ. ಖೇಲೋ ಇಂಡಿಯಾದಲ್ಲಿ 423 ಕೋಟಿ ಗುಜರಾತಿಗೆ ಹೋಗಿದೆ, ಒಂದು ಮೆಡಲ್ ಇಲ್ಲ ಸ್ವಾಮಿ. 425 ಕೋಟಿ UPಗೆ ಹೋಗಿದೆ, 78 ಕೋಟಿ ಪಂಜಾಬ್ಗೆ, 100 ಕೋಟಿ ಚಿಲ್ಲರೆ ಹರಿಯಾಣಗೆ, ಅಲ್ಲಿ ಜಾಸ್ತಿ ಮೆಡಲ್ ಬಂದಿದ್ದಾವೆ. ಕರ್ನಾಟಕಕ್ಕೆಲ್ಲ 100 ಚಿಲ್ಲರೆ ಕೋಟಿ ಬಂದಿದೆ. ಅಂದ್ರೆ ಇದು ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸು? ಯಾವ ರಾಜ್ಯಗಳಲ್ಲಿ ಟ್ಯಾಲೆಂಟ್ ಇಲ್ಲ, ಯಾವ ರಾಜ್ಯಗಳಿಂದ ಜಾಸ್ತಿ ಮೆಡಲ್ ಬರಲ್ಲ. ಗುಜರಾತಿಗೆ ಕೊಟ್ಟಿದ್ರೆ ದುಡ್ಡು ನಮಗೇನು ಅದಕ್ಕೇನು ತೊಂದರೆ ಇಲ್ಲ, ಕೊಡ್ಲಿ. ಬಟ್ ಅಷ್ಟೇ ದುಡ್ಡು ಬೇರೆ ರಾಜ್ಯಗಳು ಯಾಕೆ ಕೊಡ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ಬಾರ್ದು ನಾವು? ಈ ದುಡ್ಡು ಏನ್ ಬಿಜೆಪಿ ದುಡ್ಡ ಇದು? ನೋಡ್ರಿ, ಈ ದೇಶದ ದುಡ್ಡು ಯಾವ್ದು ಬಿಜೆಪಿ ದುಡ್ಡಲ್ಲ, ಅದು ಕಾಂಗ್ರೆಸ್ ದುಡ್ಡಲ್ಲ, ಇದು ನಮ್ಮ ದುಡ್ಡು. ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಈ ದುಡ್ಡನ್ನ ಸರಿಯಾಗಿ ಸದುಪಯೋಗ ಪಡಿಸ್ಬೇಕು, ಸರಿಯಾಗಿ ಉಪಯೋಗಿಸ್ಕೋಬೇಕು, ಜನರಿಗೆ ಅನುಕೂಲ ಆಗ್ಬೇಕು. ಪಾಲಿಸಿ ಮೇಕಿಂಗ್ ನಲ್ಲಿ ಕಳೆದ 11 ವರ್ಷದ ಈ ಪಾಲಿಸಿ ಮೇಕಿಂಗ್ ನಲ್ಲಿ ನರೇಂದ್ರ ಮೋದಿಯ ಸರ್ಕಾರ ಪಾಲಿಸಿ ಮೇಕಿಂಗ್ ನಲ್ಲಿ ಸ್ಮಾಲ್ ಸೆಗ್ಮೆಂಟ್, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳು ಮುಳುಗೋಗ್ತಾ ಇದಾವೆ.
ಯಾವ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇದೆ, ಕಳೆದ 11 ವರ್ಷದಲ್ಲಿ ಯಾವ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ 1 ರೂಪಾಯಿನೂ ಲಾಭ ಆಗಿಲ್ಲ, 1 ರೂಪಾಯಿನೂ ಲೋನ್ ವೇವರ್ ಆಗಿಲ್ಲ. ಕೇಳಿ ನೋಡ್ತಾರ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ? ಈ ದೇಶದಲ್ಲಿ ಕನಿಷ್ಠ 90% ಕೆಲಸ ಕೊಡ್ತಕ್ಕಂಥ small scale industry. Medium and large IT professionals ಕಂಪನಿಗಳು ಏನಿದಾವೆ, they contribute only 10% of the employment. The major employment ಕೊಡ್ತಕ್ಕಂಥದ್ದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ. ಈ ದೇಶದಲ್ಲಿ ಒಬ್ಬ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೆ 1 ರೂಪಾಯಿ ಸಬ್ಸಿಡಿ ಇಲ್ಲ, 1 ರೂಪಾಯಿನೂ ಲೋನ್ ವೇವರ್ ಆಗಿಲ್ಲ. ರೈತರದ್ದು 1 ರೂಪಾಯಿ ಲೋನ್ ವೇವರ್ ಆಗಿಲ್ಲ. ಇವತ್ತು ಲೋನ್ ವೇವರ್ ಆಗಿರ್ತಕ್ಕಂಥದ್ದು ಸುಮಾರು 15 ಲಕ್ಷಕ್ಕೂ ಹೆಚ್ಚು ಕೋಟಿ ಲೋನ್ ವೇವರ್ ಆಗಿರ್ತಕ್ಕಂಥದ್ದು ದೊಡ್ಡ ದೊಡ್ಡ ಉದ್ದಿಮೆದಾರರಿದ್ದಾರೆ. ಆಮೇಲೆ ಈ ಓಡು ಹೋಗಿರ್ತಕ್ಕಂಥ ಉದ್ಯಮೆದಾರರು ಏನು ಸುಮಾರು 25 ಲಕ್ಷ ಟೋಪಿ ಹಾಕಿ ದೇಶಕ್ಕೆ ಹೋಗಿದ್ದಾರೆ, ಅದರಲ್ಲಿ 11 ಜನ ಗುಜರಾತ್ನವರೇ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಸಂಪೂರ್ಣವಾಗಿ ಚರ್ಚೆ ಆಗ್ಬಾರ್ದು? ನಿನ್ನೆ ಬಂದು ವೈಸ್ ಪ್ರೆಸಿಡೆಂಟ್ ಸಾಹೇಬ್ರು ಮಾತನಾಡೋದ್ರು, ಅದ್ರ ಬಗ್ಗೆ ನಾನು ಟೀಕೆ ಮಾಡಕ್ ಹೋಗುದಿಲ್ಲ. ಆದ್ರೆ ಅಲ್ಲಿ ಮಾತನಾಡ್ತಕ್ಕಂಥದ್ದು ಕೇವಲ ರಾಜಕೀಯ ಬಿಟ್ರೆ, ಅಥವಾ ಮೋದಿ ಸಾಹೇಬ್ರನ್ನೊಬ್ರು ಏನ್ ಅವ್ರು ಹೇಳಿರ್ತಕ್ಕಂಥದ್ದು, ನಾವು 40 ವರ್ಷ ಕಾಲದಿಂದ ಇವತ್ತಿಂತ ಒಂದು ಬದಲಾವಣೆ ನೋಡಿಲ್ಲ, ಇವತ್ತು ಬದಲಾವಣೆ ನೋಡ್ತಾ ಇದ್ದೀವಿ ಅಂದ್ರೆ ಏನ್ ಅರ್ಥ? ಈ ರೀತಿ ಯಾಕೆ ಸುಳ್ಳು ಆಶ್ವಾಸನೆಗಳು, ಈ ರೀತಿ ಯಾಕೆ ಸುಳ್ಳು ಹೇಳಿ ಹೋಗ್ತಾರೆ ಅನ್ನೋದು ನಮ್ಮ ವಾದ. ನಾವು ಅವ್ರನ್ನೇ ಟೀಕೆ ಮಾಡ್ತಾ ಇಲ್ಲ ವೈಯಕ್ತಿಕವಾಗಿ, ಆದ್ರೆ ತಾವು ಕೂಡ ಅಲ್ಲಿದ್ರಿ. ಅದಕ್ಕಾಗಿ ನಾನು ಸಮರ್ಪಕವಾಗಿ ಈ ಪ್ರಶ್ನೆಗಳನ್ನ ಅವ್ರನ್ನ ಕೇಳಬೇಕು. ಕಳೆದ 11 ವರ್ಷದಲ್ಲಿ ಇವತ್ತು ಯಾವ ಸಂಸ್ಥೆಗಳು ಆಯ್ತು, ಇವತ್ತು ಯಾವ್ದು ವಾಟರ್ ಪ್ರಾಜೆಕ್ಟ್ ಮೇಲಿದೆ ಕೇಳಿ ನೋಡ್ರಿ. ಇವತ್ತು ಚೈನಾದಲ್ಲಿ 3 ಗಾರ್ಜಸ್ ಡ್ಯಾಮ್ ಅಂತ ಮಾಡಿದ್ದಾರೆ, ನೀವು ಅದ್ರ ಬಗ್ಗೆ ಕೇಳಬೇಕು. ಇವರೆಲ್ಲದಕ್ಕೂ ಬೇರೆ ಬೇರೆ ದೇಶನ ಹೋಲಿಕೆ ಮಾಡ್ಕೊಂಡು ನೋಡ್ತಾರೆ, ಚೈನಾಗೆ ಯಾಕೆ ಹೋಲಿಕೆ ಮಾಡ್ಕೊಂಡು ನೋಡಂಗಿಲ್ಲ? ಇವತ್ತು PhDಗಳು ಈ ದೇಶದಲ್ಲಿ ಎಷ್ಟು ಸಬ್ಮಿಟ್ ಆಗಿದಾವೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ಯಾವ್ಯಾವ ಇನ್ಸ್ಟಿಟ್ಯೂಷನ್ಸ್ಗಳು ಇದು ಯುವಕರಿಗೆ ಅನುಕೂಲ ಆಗ್ತಕ್ಕಂಥ ಮಾಡಿದ್ದಾರೆ, ಯಾವ್ದು ಇರಿಗೇಷನ್ ಪ್ರಾಜೆಕ್ಟ್ ಯಾವ್ದನ್ನ ಮಾಡಿದಾರೆ ಸ್ವಾಮಿ? ಕಳೆದ 11 ವರ್ಷದಲ್ಲಿ ಯಾವ್ದನ್ನ ಇರಿಗೇಷನ್ ಪ್ರಾಜೆಕ್ಟ್ ಆಗಿದೆಯಾ? ಏನು ಬರೋದು ಸುಮ್ಮನೆ ಒಂದು ಏನೈತೆ ಮಾಧ್ಯಮಕ್ಕೆ ಸುಳ್ಳು ಹೇಳೋದು ಹೋಗೋದು, ಒಂದು ಉತ್ತರಕ್ಕೆ ಸಿಗೋದಿಲ್ಲ. ಯಾವ್ದನ್ನ ಉತ್ತರ ಕೇಳಕ್ ಹೋದ್ರೆ ನೀವು ಯಾವ್ದನ್ನ ಮಾಧ್ಯಮದವರು ಕಾಂಗ್ರೆಸ್ ಬೈಯೋದು ಹೋಗೋದು. ನೀವು ಯಾವುದೇ ಒಂದು ಉತ್ತರ ಸಮರ್ಪಕವಾಗಿ ಯಾವ್ದೊಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಲಾರಂಗೆ ಆರ್ಕೆ ಉತ್ತರ ಕೊಡೋದು ಹೋಗೋದು. ಕೇಳಿ, ಯಾಕೆ ಸರ್ ಇವತ್ತು 56 ರೂಪಾಯಿ ಡಾಲರ್ ಇವತ್ತು 86 ರೂಪಾಯಿ ಆಗಿದೆ, ಉತ್ತರ ಕೊಡ್ತಾರ? ಏನ್ರಿ ಬಹಳ 10 ವರ್ಷದಿಂದ ಬಹಳ ಈ ದೇಶ ಮುಂದೆ ಬರ್ತಿದೆ ಅಂತ ಹೇಳ್ತಾರೆ. ಈ ದೇಶದ ಸಾಲ ಬಗ್ಗೆ ಮಾತನಾಡ್ತಾರ? ಇನ್ಫ್ಲೇಷನ್ ಬಗ್ಗೆ ಮಾತನಾಡ್ತಾರ? ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತನಾಡ್ತಾರ? ಯಾವ ಚರ್ಚೆದ ಬಗ್ಗೆ ಇವತ್ತು ಮಾತನಾಡ್ತಾರೆ ಬಿಜೆಪಿ ಅವರು? ಇವತ್ತು 50% ಅಷ್ಟು ಈ ದೇಶದ ಆಸ್ತಿ ವೆಲ್ತ್ ನ ಕೇವಲ 1% ಇರ್ತಕ್ಕಂಥ ಉದ್ಯಮದಾರರಲ್ಲಿ ಇದ್ದಾರೆ ಅಂತಂದ್ರೆ ಈ ದೇಶ ಯಾವ ಪರಿಸ್ಥಿತಿಯಲ್ಲಿ ಇದೆ ಯೋಚನೆ ಮಾಡಿ ನೋಡ್ರಿ. ಇವತ್ತು ನೆರೆಗಾಗಿ ದುಡ್ಡು ಜಾಸ್ತಿ ಕೊಡ್ತಾ ಇಲ್ಲ, ಎಜುಕೇಶನ್ ದುಡ್ಡು ಜಾಸ್ತಿ ಇಲ್ಲ. ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ನೆರೆಗಾಗಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಕೇಳಿ ನೋಡ್ರಿ, ಎಜುಕೇಶನ್ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಕೇಳಿ ನೋಡ್ರಿ. ಇದರ ಬಗ್ಗೆ ಪಾಲಿಸಿ ಮೇಕಿಂಗ್ ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ we are ready to have a discussion and debate. ಇಂಥವ್ ಯಾವ ಚರ್ಚೆ ಮಾಡಂಗಿಲ್ಲ. ಅವ್ರಿಗೆ ಅನುಕೂಲ ಆದಂತ ವಾತಾವರಣನ ಜನಕ್ಕೆ ಕರೆಸೋದು, ಜನಕ್ಕೆ ಸುಳ್ಳು ಮಾಹಿತಿ ಕೊಟ್ಟು ಹೋಗ್ಬಿಡೋದು.
ಇವತ್ತು ಈ ದೇಶದಲ್ಲಿ ಕ್ರೈಮ್ ರೇಟ್ ಎಷ್ಟು ಜಾಸ್ತಿ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಂತಂದ್ರೆ ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ. ನಾನು ನಿಮಗೆ ಬಹಳ ಸಲ ಹೇಳಿದೀನಿ, national crime report, NCRB report ಇವತ್ತು ತೋರಿಸ್ತಾ 2018 ಲಾಸ್ಟ್ ಇದೆ, ಆ ವೆಬ್ಸೈಟ್ ಕ್ಲೋಸ್ ಆಗೋಗ್ಬಿಟ್ಟಿದೆ. ಕೊಡ್ತಾರೆ, ಎಲ್ಲರಿಗೂ ಜವಾಬ್ದಾರಿ ಕೊಡ್ತಾರೆ, ಕರೆದ್ರೆ ಹೋಗ್ತೀವಿ.
ಸರ್, ಪಾಲಿಕೆದು ಅದು ಪ್ರಿಲಿಮಿನರಿ ನೋಟಿಫಿಕೇಶನ್ ಏನೋ ಆಗುತ್ತೆ ಅಂತಿರಲ್ಲ, ಆಯ್ತಾ?
ಆಗತ್ತೆ ಆಗತ್ತೆ, it will take some time ಆಗುತ್ತೆ, ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗುತ್ತೆ.
ಸರ್, ಗಾಂಧೀಜಿ ಹೆಸರಿನ ಮೇಲೆ ನೀವು ಎಷ್ಟೆಲ್ಲ ಹೇಳ್ತೀರಿ. ಧಾರವಾಡದಲ್ಲಿ ಗಾಂಧಿ ಭವನ ಕಾಮಗಾರಿ 10 ವರ್ಷದಿಂದ ನಡೀತಿದೆ.
ಅಲ್ಲ, ಅದಕ್ಕೆ ಇದಕ್ಕೆ ಏನ್ರಿ ಸಂಬಂಧ?
ಅಲ್ಲ, ನೀವು ಅಧಿಕಾರಿ ಹೇಳ್ತೀರಿ.
ಅಲ್ಲ, ಅಂದ್ರೆ ಏನು ಗಾಂಧಿ ನಿಮಗೆ ರಿಲೆವೆಂಟ್ ಇಲ್ಲ, ಬೇರೆ ಯಾವ ದೇಶದ ರಿಲೆವೆಂಟ್ ಇಲ್ಲ, ನಮಗೆ ಅಷ್ಟೇ ರಿಲೆವೆಂಟಾ?
ಅಲ್ಲ ಸರ್, ಕಾಮಗಾರಿ.
ಅದು ಒಪ್ಕೊಂಡೆ, ಬಟ್ ನೀವು ಯಾವ ರೀತಿ ಪ್ರತಿಬಿಂಬನೆ ಮಾಡಿ ಪ್ರಶ್ನೆ ಕೇಳ್ತೀರ ಅಂತಂದ್ರೆ ಏನ್ ಅರ್ಥ? ಸಿ, ಡೆವಲಪ್ಮೆಂಟ್ is, ಅಲ್ಲ ಒಂದ್ ನಿಮಿಷ, development is different, we accepted.
10 ವರ್ಷ ಆಯ್ತು
And ಎಲ್ಲಾ ಕಾಲದಲ್ಲಿ ಕೆಲವು ಕಡೆ ವ್ಯವಸ್ಥೆಗಳು ಕೆಟ್ಟೋಗಿರ್ತವೆ, ಸ್ಟ್ಯಾಚ್ಯೂಗಳಿಗೆ ನೀವು ಕ್ಲೀನ್ ಮಾಡಿರಂಗಿಲ್ಲ, ನಾವು ಕ್ಲೀನ್ ಮಾಡಿರಂಗಿಲ್ಲ, ಇಂಥ ವ್ಯವಸ್ಥೆ ನಾವು ಇದೀವಿ, ನೀವು ಇದೀವಿ, ಒಪ್ಕೋಬೇಕಲ್ವಾ? ನಿಮ್ಮ ಮನೆ ಮುಂದೆ ಗಾಂಧಿ ಸ್ಟ್ಯಾಚ್ಯೂ ನೀವು ಅವತ್ತನ್ನು ಹೋಗಿ ಒರೆಸ್ತೀರಾ, ನಾವು ಒರೆಸ್ತೀವಾ? ನಾವೆಲ್ಲ ಇದೇ ವ್ಯವಸ್ಥೆಯಲ್ಲಿ ಇದೀವಿ. But the way you are trying to blame us, ಆ ತರ ಬ್ಲೇಮ್ ಮಾಡ್ಬಿಡಿ ಸರ್ ಅಂತ ಮನವಿ ಮಾಡ್ಕೊಳ್ತೀವಿ. ಅದು ದುರಸ್ತಿಯಲ್ಲಿ ಇದೆ, ಚೆನ್ನಾಗಿ ಮಾಡ್ಬೇಕಂತಕ್ಕಂಥ ವಾದ ಒಪ್ಕೋಣ ನಮಗೆ.
ಇಲ್ಲ ಸರ್, 10 ವರ್ಷ ಆಯ್ತು ಕಾಮಗಾರಿ ಮಾಡಿ, ಇನ್ನೂ ಮಟ್ಟ ಉದ್ಘಾಟನೆ ಆಗಿಲ್ಲ.
ಅಲ್ಲ ಸರ್, ಇವತ್ತು ನಾನು ಇಷ್ಟು ವರ್ಷ ಆಯ್ತು ನೀವು ಇದನ್ನೇ ಮೊದಲನೇ ಸಲ ಪ್ರಶ್ನೆ ಕೇಳಿದ್ದು. ನಾನು ಕೂಡ ಎಷ್ಟೆಲ್ಲ ಯೋಚನೆ ಮಾಡಿದ್ರು ಕೂಡ ಎಲ್ಲ ಸಂಪೂರ್ಣ ಮಾಹಿತಿ ನನಗಿರಲ್ಲ. ಅದು ಪಾಲಿಕೆಗೆ ಬರ್ತದೆ, ಕಾರ್ಪೊರೇಷನ್ ಲಿಮಿಟ್ಸ್ ಬರುತ್ತೆ, ಅಲ್ಲಿರ್ತಕ್ಕಂಥ ಲೋಕಲ್ MLAಗಳು ಇದ್ದಾರೆ, ಕಾರ್ಪೊರೇಟರ್ ಕೂಡ ಇದ್ದಾರೆ. ನೀವು ಇವತ್ತು ಗಮನಕ್ಕೆ ತಂದಿದ್ರೆ ನಾನು ವಿಶೇಷವಾಗಿ ಅದ್ರ ಬಗ್ಗೆ ಪರಿಗಣಿಸ್ತೇನೆ, ಖಂಡಿತ ಪರಿಗಣಿಸ್ತೇನೆ.
ಸರ್, ಈಗ ಸರ್ಕಾರಿ ಕಚೇರಿಗಳಲ್ಲಿ ವಿದ್ಯುತ್ ಬಿಲ್ ಕಟ್ಟದೇ ಇರೋದ್ರಿಂದ ಕೇಬಲ್ ಕಟ್ ಮಾಡಿದ್ದಾರೆ, ಫೀಸ್ ತೆಗೆದಿದ್ದಾರೆ, ಅನುದಾನ ಕೊರತೆ ಅಂತ ಒಂದ್ ಕಡೆಯಿಂದ ಹೇಳ್ತಾ ಇದ್ದಾರೆ.
ಎಲ್ರಿ
ಇವತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೂರಾರು ಜನರು ಇವತ್ತು ಬಂದಿದ್ದಾರೆ ಪಾಪ ತಮ್ಮ ವರ್ಕ್. ಏಕಾಏಕಿ ಅವರು KEB ಅವ್ರು ಕಟ್ ಮಾಡಿದ್ರು. ಅಲ್ಲಿರೋ ಕಚೇರಿಯಲ್ಲಿರೋ ಜನರೇಟರ್ ಕೂಡ ರಿಪೇರ್ ಇದೆ, ಅದು ಕೂಡ ಸ್ಟಾರ್ಟ್ ಆಗಿದೆ.
ಅಲ್ಲ, ನನಗೆ ನಾನು ಹೋಗಲಿ ನೋಡಿದೆ, ಅಲ್ಲಿ ಹೋಗಲಿ ಕೇಳಿದೆ ಕೂಡ ಎಲ್ಲ ಜನರು ಇದಾರೆ ಅಂತೇಳಿ. ಇವಾಗೆ ನನಗೆ ಗುರ್ತಾಗಿರೋದು, ಚೆಕ್ ಮಾಡ್ತೇನೆ. ಅಲ್ಲ, ನೀವು ಎಲ್ಲದಕ್ಕೂ ಸರ್ಕಾರದಲ್ಲಿ ದುಡ್ಡಿಲ್ಲ,
ಬೆಳಗ್ಗೆ
ಇಲ್ಲ ಸರ್, ನಾವು ಹೇಳೋದಲ್ಲ ಸರ್, ಇದು
ಎಲ್ಲದಕ್ಕೂ ಸರ್ಕಾರ ದುಡ್ಡಿಲ್ಲ ಅಂತಕ್ಕಂಥ ಅಲ್ಲ, ಈ ತರ ಯಾವ ಅಧಿಕಾರಿ ಕೂಡ ಹೇಳಕ್ ಚಾನ್ಸ್ ಇಲ್ಲ ಅಂತ ನನ್ನ ಅಭಿಪ್ರಾಯ. In case if you told, ನೀವು ಕೊಡಿ, ಚೆಕ್ ಮಾಡಿ ನೋಡ್ತೀನಿ ಅವ್ನು ಯಾಕೆ ಹಂಗೆ ಹೇಳ್ತಾನೆ ಅಂತೇಳಿ. ಯೂಶಲಿ ಏನಾಗಿರ್ತದೆ, ಮಿಸ್ ಇಡೀ ಕರ್ನಾಟಕದಂತ ನಾವೆಲ್ಲರಿಗೂ ಫ್ರೀ ಪವರ್ ಕೊಡ್ತಾ ಇದೀವಿ.
ಸರ್ಕಾರಿ ಕಚೇರಿಗಳಿಗಿಲ್ಲಲ್ಲ ಸರ್ ಅದು.
ಎಲ್ಲ ಫ್ರೀ ಪವರ್ ಅಂದ್ರೆ ಸರ್ಕಾರನೇ ಮುಟ್ಸ್ಬೇಕಲ್ರಿ. ಸರ್ಕಾರ ಕಚೇರಿ ಉಪಯೋಗಿಸಿರ್ತಕ್ಕಂಥ ಪವರ್ ಯಾರು ಕೊಡ್ಬೇಕು? ನಾವೇ ಕೊಡ್ಬೇಕು. There has be some reason to it. ಬಾಡಿಗೆನಲ್ಲಿ ಇರ್ತತ್ತೋ ಅಥವಾ ಕೊಟ್ಟಿರ್ತಾರೋ ದುಡ್ಡಾಗಿರಲ್ಲ. ಇಡೀ ಕರ್ನಾಟಕ ವ್ಯವಸ್ಥೆಯಲ್ಲಿ ಯಾವ್ದೋ ಒಂದು ಆಫೀಸ್ನಲ್ಲಿ ಹಿಂಗ ಆಗಿರ್ತಕ್ಕಂಥ ಉದಾಹರಣೆಗೆ ಸರ್ಕಾರದಲ್ಲಿ ದುಡ್ಡಿಲ್ಲಿರ್ತಕ್ಕಂಥ ಪ್ರಶ್ನೆ ಸರಿಯಲ್ಲ ಅಂತ.
Sir, ಧಾರವಾಡ
quarterly ಅನುದಾನ ಬಂದಿಲ್ಲ.
ಮೇ ಬಿ ಸಮ್ ಆಗಿರ್ಬೋದಲ್ಲ, ನನಗೆ ಗೊತ್ತಿಲ್ಲ, ಸಂಪೂರ್ಣ ಮಾಹಿತಿ ಇಲ್ಲ.
ಸರ್, BRTS ಸಮಸ್ಯೆ ಎಲ್ಲಿ ಬಂತು?
ಸರ್ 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 ಇದು KEB ಮುಗಿಸ್ಬಿಡ್ತೀನಿ ಸರ್.
ಏನ್ ಸರ್
BRTS ಸಮಸ್ಯೆ
KEB ಒಂದ್ ನಿಮಿಷ ಸರ್, KEB
ಇನ್ನು ಮುಗಿಸ್
ಸಚಿವರ ಸಮಸ್ಯೆ ಅಲ್ಲ ಅದು.
ಮುಗಿಸ್ಬಿಡ್ತೀನಿ. ಧಾರವಾಡ ಸಿಟಿ ಮತ್ತು ರೂರಲ್ ಅಲ್ಲಿ ಸರ್ ಒಂದ್ ನಿಮಿಷ ತಡ್ರಿ.
ನಾವು
ರೂರಲ್ ಅಲ್ಲಿ 15ರಿಂದ 20 ಕೋಟಿ ಬಿಲ್ ಪೆಂಡಿಂಗ್ ಇದೆ. ಸರ್ಕಾರಿ ಕಚೇರಿಗಳು, ತಹಸೀಲ್ದಾರ್ ಆಫೀಸ್ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಕಾನೂನು ವಿಶ್ವವಿದ್ಯಾಲಯದ ಇರ್ಬೋದು, ಒಟ್ಟು ಟೋಟಲ್ ಸರ್ಕಾರಿ ಇದೆ. ಈ ಕಡೆ ನೀವು MD ಅವ್ರನ್ನ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಓವರ್ ಆಲ್ ಧಾರವಾಡ ಸಿಟಿ ಮತ್ತು ರೂರಲ್ ಎಷ್ಟು ಪೆಂಡಿಂಗ್ ಇದೆ ಅಂತೇಳಿ ವಿದ್ಯುತ್ ಬಿಲ್ಲು.
ಅಲ್ಲ, ಎಲ್ಲ ಪೆಂಡಿಂಗ್ ಇದ್ ಅಲ್ಲ, ಗೌರ್ಮೆಂಟೇ ತುಂಬಬೇಕು ಇದನ್ನ. ಆಮೇಲೆ ಗ್ರಾಮ ಪಂಚಾಯತಿ ಬಿಲ್ ಕೂಡ ಗೌರ್ಮೆಂಟೇ ತುಂಬಬೇಕು. ಜನರಲ್ಲಿ ಗ್ರಾಮ ಪಂಚಾಯತಿ ತುಂಬಲ್ಲ ಕೆಲವು ಸಂದರ್ಭದಲ್ಲಿ, ಯಾರು ತುಂಬಬೇಕು? ಮತ್ತೆ ನಾವು ಅಧಿಕಾರಕ್ಕೆ ಬಂದಾಗ 2,500 ಕೋಟಿ ಗ್ರಾಮ ಪಂಚಾಯತ್ ಬಿಲ್ ನಾವು ತುಂಬಿದ್ವಿ.
ಪಂಚಾಯತಿ ಬಿಟ್ಟು ಸರ್ ಈಗ ನಾವು
ಅದು ಹೇಳ್ತಿರೋದು ಎಲ್ಲೆಲ್ಲಿ ಈ ತರ ಇದೆ, ಪೆಂಡಿಂಗ್ ಇದೆ, obviously government has to pay. If somebody is not able to pay for some reason, government will take care of and pay.
ಅದಕ್ಕೆ ಹೆಸ್ಕಾಂನವ್ರಿಗೆ ಫೋರ್ಸ್ ಮಾಡೋದಿಲ್ಲ, ನೀವು ಬಿಲ್ ತುಂಬ ಕಟ್ ಮಾಡ್ರಿ ಕೇಬಲ್ ಅಂತ ಹೇಳೋದು, ಈ ಕಡೆ ಅನುದಾನ ಕಟ್ ಮಾಡೋದು, ಎರಡು ಒಂದೇ ಕಡೆ ಅಲ್ಲ. ಅವ್ರಿಗೆ ಪ್ರೆಷರ್ ಹಾಕೋದು ಬಿಲ್ ತೊಗೊಂಬರ್ರಿ, ಬಿಲ್ ತುಂಬಿಕೊಳ್ಳಿ ಹೆಸ್ಕಾಂ ಆಫೀಸರ್ಗೆ.
ಯಾರಿಗೆ ಬಿಲ್ ತೊಂಬರಿ ಅಂತ ಹೇಳ್ತಾರೆ? ಅದೇ ರೀ, it's government interrelated to government to government ಅಲ್ವಾ?
ಮತ್ತೆ ಅಲ್ಲಿ ಅನುದಾನ ಬಿಡುಗಡೆ ಇಲ್ಲ ಅಂದ್ರೆ ಅವ್ರು ಹೆಂಗ್ ತುಂಬಬೇಕು ಸರ್?
ಸಾರ್ವಜನಿಕರಿಗೆ ಅಲ್ಲ, ಸಾರ್ವಜನಿಕರಿಗಂತೂ ಏನು ತೊಂದರೆ ಇಲ್ಲ ತಾನೇ ಇದ್ರಲ್ಲಿ?
ತೊಂದರೆ ಆಗಿದೆ ಸರ್, ಇವಾಗ ಅವ್ರಿಗೆ ತೊಂದರೆ ಆಗಿದೆ.
ಯಾರಿಗೆ ಅಲ್ಲ, ಇದು ಒಂದು ಇಶ್ಯೂ ಇಲ್ಲಿ ನೀವು ಹೇಳ್ತಿರೋದು.
ಇಲ್ಲ, ಲಾಸ್ಟ್ ಟೈಮ್ ಕಂದಾಯ ತಹಸೀಲ್ದಾರ್ ಆಫೀಸು ಆಗಿತ್ತು ಸರ್, ಕಟ್ ಮಾಡ್ಕೊಂಡು ಹೋದ್ರೆ ಇಮಿಡಿಯೇಟ್ ಏನೋ
ಅದೇ ರೀ, ಆಯ್ತು ರೀ, ತಹಸೀಲ್ದಾರ್
ಡೊಮೆಸ್ಟಿಕ್ ಏನೋ ಸಮಸ್ಯೆ ಇಲ್ಲ ಅಲ್ಲ.
ಡೊಮೆಸ್ಟಿಕ್ ಜನಕ್ಕಲ್ಲ, ಅದು ಇಂಟರ್ ಡಿಪಾರ್ಟ್ಮೆಂಟ್ ಏನಾರ ಆಗಿರ್ಬೋದು, ಅಷ್ಟು ಬಿಟ್ರೆ ಸಾರ್ವಜನಿಕರಿಗೆ ಏನು ವಸೂಲಿ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಿರೋದು.
ವಸೂಲಿ ಮಾಡೋದಿಲ್ಲ ಸರ್, ಬಂದಿರ್ತಾರೆ, ವರ್ಕ್ ಸ್ಟಾಪ್ ಆಗತ್ತೆ.
ಅಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಒಂದು ಇನ್ಸಿಡೆಂಟ್ ಅಂತ ನೀವು ತಗೊಂಡು ದುಡ್ಡಿಲ್ಲ ಅಂತ ಹೇಳ್ಬೇಡ್ರಿ ಅಂತ ಹೇಳ್ತಾ ಇಲ್ಲಿ ಯಾಕ ಸರ್ ದುಡ್ಡು ತುಂಬಿಲ್ಲ ಚೆಕ್ ಮಾಡ್ರಿ ಅಂತ ಹೇಳಿ ಚೆಕ್ ಮಾಡಿ ಹೇಳ್ತೀನಿ.
ಸರ್, ಅಗ್ರಿ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗಡೆ ಇದ್ದಂಗೆ ಒಂದು ದೇವಸ್ಥಾನ ಇದಾಗಿದೆ, ಅಯ್ಯಪ್ಪ ಸ್ವಾಮಿ ಇದು ಪ್ರಾರಂಭ ಆಗಿದೆ. ಇದು ಅಡ್ಮಿನಿಸ್ಟ್ರೇಷನ್ ಜಿಲ್ಲಾಡಳಿತದ ನಡೆ ಏನು?
ಅಲ್ಲ, ಈಗ ಫಸ್ಟ್ ವೆರಿ ಗುಡ್ ಕ್ವಶನ್, ಅವ್ರನ್ನ ಕೇಳಿ. ಯಾಕಂದ್ರೆ they are always separate ಆಗಿ ಕೆಲಸ ಮಾಡ್ತಾರೆ. ಯಾರು? ಯೂನಿವರ್ಸಿಟಿ ಅಲ್ವಾ?
ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ DC ಗಮನಕ್ಕೆ ತಂದಿದ್ದೀವಿ, ಅವರು ಕಂದಾಯ ಇದಕ್ಕೆ ಹೆಡ್, ಅವರ ಇದ್ರಂತೆ ನಾವು ನಡೆಸ್ಕೊಳ್ತೀವಿ ಅಂತಂತ ಜಂಪಿಂಗ್ ಅಂತ.
ಅಲ್ಲ, very good, is very smart man, I understand. ನಾನು 1.5 ವರ್ಷ ಆಯ್ತು, ನನಗೆ ಯಾರು ಇದರಿಂದ ಮುಲಾಜಿಲ್ಲ. If he so very worried about the very particular the institution ಬಗ್ಗೆ, ಅಲ್ಲಿ ಪರ್ಮಿಷನೇ ಫಸ್ಟ್ ಸ್ಟಾರ್ಟಿಂಗ್ ಚಾಲು ಆದಾಗ ಬಂದು ಹೇಳ್ಬೇಕಾಗಿತ್ತು. ಈಗ ಬಂದು ಅವ್ರು ಏನು ಲೆಟರ್ ಬರೆದಾರೆ, ಅಕಾರ್ಡಿಂಗ್ ಟು ಮೀ ನಮಗೆ ಗುಡಿ ಸಮಸ್ಯೆ ಇಲ್ಲ, ದಾರಿ ಸಮಸ್ಯೆ ಅಂತ ಬರೆದಂಗಿದ್ದಾರೆ. That's what I personally feel. I might be wrong, I want to clarify it. ನೀವು ಅವ್ರನ್ನ ಕೇಳಿ. Such people will never be good in a system.
He evades our question, sir. Till date he has not met us, nor he received our phone.
ಅದೇ ಅಲ್ರಿ, ನನಗೆ Meet ಆಗಿಲ್ಲ ಅಂತ ಹೇಳಿ I am not complaining personally, I don't have any grievances, neither he has to meet me. We are all working for a system.
Yes.
ಇಲ್ಲಿ ಏನಿದೆ, ನನಗೆ ಯಾವುದು ಪರ್ಸನಲ್ ಗ್ರಜ್ ಇಲ್ಲ, I don't have anything. If some people want to do pleasing politics, good luck to them. ನಮ್ಮ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡ್ಬೇಕು. Nobody superior, nobody inferior ಇಲ್ಲ ಇದಾರೆ. ಯಾರು ಸೀನಿಯರ್ ಇಲ್ಲ, ಯಾರು ಜೂನಿಯರ್ ಇಲ್ಲ. ನಾವೆಲ್ಲ ಸಿಸ್ಟಮ್ ನಲ್ಲಿ ಕೆಲಸ ಮಾಡ್ತೀವಿ. ಅವ್ರಿಗಾಗಂತ ಕೆಲಸ ಅವ್ರು ಮಾಡ್ಬೇಕು, ನಮ್ಮಾದಂತ ಕೆಲಸ ನಾವು ಮಾಡ್ಬೇಕು. ಅವರು ಸಪರೇಟ್ ಆಗಿ if he's thinking that he has got a feather in his cap, so good luck to him, good luck, good wishes to. ಏನ್ ಮಾಡಕ್ಕಾಗತ್ತ ಅಂತ ತಗೊಂಡು ನನಗೆ ಗೊತ್ತಿಲ್ಲ.
ಸರ್, ಈಗ ಹುಬ್ಬಳ್ಳಿ ಧಾರವಾಡ ಸರ್. ಅಲ್ಲ, ಕಾಮಗಾರಿ ಸ್ಟಾರ್ಟ್ ಆಗಿದೆ ಸರ್.
ಅಲ್ಲ, ಗುರ್ತಿಲ್ಲ, ಇದ್ರ ಬಗ್ಗೆ ಗುರ್ತಿಲ್ಲ ಅಂತ ಹೇಳಿದ್ದು. ನೀವು ಸಡನ್ ಆಗಿ ನನಗೆ ಸರ್ಪ್ರೈಸ್. ಕ್ವಶನ್. ಇಳಕಲ್ ಡ್ಯಾಮ್ಲಿಂದ ನೀರು ತರ್ತಕ್ಕಂಥದ್ದು ಹಳೆ ಪ್ರಾಜೆಕ್ಟಾ?
ಅಲ್ಲ, ಇದೇ ವರ್ಷ ಮಾಡ್ಯಾರ ಸರ್.
ಇಂಡಸ್ಟ್ರಿಯಲ್ ಏರಿಯಾಗೆ ವಾಟರ್ ತರ್ಲಿಕ್ಕೆ ಏನಾಗಿದೆ ಅಂತ ಹೇಳ್ತಾರೆ.
ಹೌದು. ಅಲ್ಲ, ಏನು ನಾಲ್ಕು ಹೇಳ್ತಾರೆ
ಅಲ್ಲ, ನನಗೆ ಗುರ್ತಿಲ್ಲ. I'm really clueless about ಮಾಹಿತಿ.
Yesterday even Satish Jarkiholi
ಇವೇನಾಗುತ್ತೆ, ಎಲ್ಲಾ ಇಲಾಖೆಗಳಿಂದ ಕೆಲಸಗಳು ಆಗ್ತಾನೆ ಇರ್ತವೆ. Sometimes I'll be not aware.
ಅಂದ್ರೆ ಸರ್, ಇದು ಬೆಳಗಾವಿ ಅಪ್ರೂವ್ ಮಾಡ್ತಾ ಇದ್ದಾರೆ ಸರ್.
150 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಸರ್ ಅದು.
ನಿನ್ನೆ ಪ್ರೊಟೆಸ್ಟ್ ಮಾಡಿದಾರೆ ಸರ್, 275 ಕೋಟಿ ರೂಪಾಯಿ ಪ್ರೊಟೆಸ್ಟ್ ಸರ್.
Okay.
ಅದು ಬೆಳಗಾವಿ ಅವರು ನಮ್ಮ ಬೆಳಗಾವಿಗೆ ನೀರಿಲ್ಲ, ಅವ್ರು ಹುಬ್ಬಳ್ಳಿ ಧಾರವಾಡ ಯಾಕೆ ಕೊಡ್ತಾ ಇದಾರೆ ಅಂತೇಳಿ ಅಪ್ರೂವ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ಸ್ಟ್ರೈಕ್ ಮಾಡ್ಯಾರ, DC ಅವ್ರು ಮನೆಗೆ ಕೊಟ್ಟರು ಸರ್.
ಹ್ಮ್
Satish Jarkiholi has said that I am unaware what answer you give, he gave the same. I am unaware that such a project is
ಅಲ್ಲ, sometimes we are unaware.
ಅವ್ರು ಇಲ್ಲಿ ಯಾರಿಗೂ ಗೊತ್ತಿಲ್ಲ.
going on.
ಇಲ್ಲ, ಗೊತ್ತಾಗಿಲ್ಲ.
Even Satish ಗೊತ್ತಿಲ್ಲ.
ಸರ್,
ನಿನ್ನೆ
ಗೊತ್ತೇ ಇಲ್ಲ, protest ಎಲ್ಲಿ ಅಂತ ಗೊತ್ತಿಲ್ಲ.
Alnavar road ನೀರಿನ ಚೈನ್ ಸ್ಟಾರ್ಟ್
ಆಮೇಲೆ
ಗೊತ್ತಾಗಿಲ್ಲ ಅದು.
ಆಗೈತೆ.
ಇವರು ಫಾರ್ಮರ್ಸ್ ಬಗ್ಗೆ ಏನು ಮಾತನಾಡ್ತಾರಲ್ಲ ಸರ್, ಒಂದು ಸ್ವಲ್ಪ ತಾವು ಕೂಡ ಬೇಕಂದ್ರೆ ನಾವು ರಿಪೋರ್ಟ್ನ ಕೊಡದೆ ಕೇಳಿ. PM Fasal Bima ಯೋಜನೆ ಬಗ್ಗೆ ಇವ್ರು ಮಾತನಾಡ್ತಾರೆ. 14ರಿಂದ 24ನೇವರೆಗೆ ಇರ್ತಕ್ಕಂಥ ಇನ್ಶೂರೆನ್ಸ್ ಕಂಪ್ನಿಗಳು ಎಷ್ಟು ಲಾಭ ಮಾಡಿದವು ನೀವು ಗೂಗಲ್ ಮಾಡಿ ನೋಡ್ರಿ.
ಕ್ಲೇಮ್ ಆಗಿಲ್ಲ ಎಷ್ಟೊಂದು.
ಫಸ್ಟ್ ನೋಡ್ರಿ, ಯಾಕೆ ಗೌರ್ಮೆಂಟ್ನ ಬಿಟ್ಟು ನೀವು ಪ್ರೈವೇಟೈಸೇಷನ್ ಯಾಕೆ ಮಾಡಿದ್ರಿ? ಯಾಕೆ ಪ್ರಶ್ನೆ ಯಾಕೆ ಕೇಳ್ಬೇಕು ಅದಕ್ಕೆ? ಅದೇ ನಾವು ಪದೇ ಪದೇ ಯಾಕೆ ಕೇಳ್ತೀವಿ ಅಂತಂದ್ರೆ, ನಾವು ಇಶ್ಯೂ ಬೇಸ್ಡೇ ಅವ್ರನ್ನ ನಾವು ಕೇಳ್ತೀವಿ, ನಾವು ಹೊರತು ಪರ್ಸನಲ್ ಬೇಸ್ಡ್ ಏನಿಲ್ಲ ನಮಗೆ. ಇವತ್ತು ನಾವು ಹೇಳ್ತಾ ಹೋದ್ರೆ ಈ ಕೋಲ್ ಮೈನಿಂಗ್ ಏನಿದೆ, ಏನು ಬಹಳ ಮನಮೋಹನ್ ಸಿಂಗ್ ಸಾಹೇಬ್ರಿಗೆ ಬಹಳಷ್ಟು ಇವರೆಲ್ಲ ಬಹಳ ಟೀಕೆ ಮಾಡಿದ್ರು. 2G licence ಬಗ್ಗೆ, 3G licence ಬಗ್ಗೆ ಎಲ್ಲ ಟೀಕೆ ಮಾಡಿದ್ರು. ಅದಾದ್ಮೇಲೆ ಲಕ್ಷಾಂತರ ಕೋಟಿ ಲಕ್ಷಾಂತರ ಕೋಟಿ ಅಂತ ಹೇಳ್ಕೊಂತ ಬಂದ್ರು. ಮನಮೋಹನ್ ಸಿಂಗ್ ಸಾಹೇಬ್ರಿಗೆ ಕೋಲ್ ಸ್ಕ್ಯಾಮ್ ನಲ್ಲಿ ಅವರಿಗೆ ಫ್ರೇಮ್ ಮಾಡಿದ್ರು CBI ಎನ್ಕ್ವೈರಿಗೆ. ಇವತ್ತು ಕೋಲ್ ಮೈನಿಂಗ್ ಯಾರ ಹತ್ರ ಇದೆ ಈ ದೇಶದಲ್ಲಿ? ಸ್ಪಷ್ಟೀಕರಣ ಕೊಡ್ತಾರೆ ಯಾರನ್ನ? ಕೊಡಬಾರ್ದ ಇವರು? ಕೇಂದ್ರ ಸರ್ಕಾರ ಸಚಿವರಾಗಿರ್ಲಿ, ಯಾರನ್ನ ಇಲ್ಲಿ ಬಂದಾಗ ಹೇಳ್ಬೇಕಲ್ಲ, ಒಂದು ಸ್ಪಷ್ಟೀಕರಣ ಕೊಡ್ಬೇಕಲ್ಲ. ಇವತ್ತು ಕಳೆದ 10 ವರ್ಷದಿಂದ ಕೋಲ್ ಮೈನಿಂಗ್ ಯಾರ ಹತ್ರ ಇದೆ, ಎಷ್ಟು ಕೋಲ್ ಮೈನಿಂಗ್ ಯಾರು ಮಾಡ್ತಾ ಇದಾರೆ? ಇವು ಫಂಡಮೆಂಟಲ್ ಕ್ವಶನ್ಸ್ ರೀ. ಇವ್ಯಾವ ಬಿಜೆಪಿ ರಿಲೇಟೆಡ್ ಅಲ್ಲ, ಕಾಂಗ್ರೆಸ್ ರಿಲೇಟೆಡ್, ಇವು ದೇಶದ questions. They are suppose to be answerable. Whichever government is ruling, they are answerable for the country. They are only answerable only for ಬರೇ ಕ್ರಿಟಿಸೈಸ್ ಮಾಡೋದು, ಕಾಂಗ್ರೆಸ್ ಕ್ರಿಟಿಸೈಸ್ ಮಾಡೋದು, ರಾಹುಲ್ ಗಾಂಧಿ ಕ್ರಿಟಿಸೈಸ್ ಮಾಡೋದು ಇಷ್ಟೇನಾ ಇವ್ರ ಕತೆ? ಇವ್ರು ಏನ್ ಆನ್ಸರ್ಬಲ್ ಇಲ್ಲ 10 ವರ್ಷದಿಂದ? ಇವ್ರು 10 ವರ್ಷದಿಂದ ಏನ್ ಮಾಡ್ಯಾರ ಅಂತ ಕೇಳ್ರೆ ಕತೆ 70 ವರ್ಷಕ್ಕೆ ಹೋಗ್ತಾರೆ. ಎಲ್ಲಿವರೆಗೆ ಹಿಂಗ್ ನಡ್ಸೋದು ಇದು? ಇದು ಇವ್ರಿಗೆ ಅನುಕೂಲ ಐತೆ. ಇವರು ಹಿಂದೂ ಪರ ಹೇಳಿ ಹಿಂದೂ ಪರ ಹೇಳಿ ಎಲ್ಲ ಹಿಂದೂಗಳು ಇವತ್ತು ಬಡತನದಾಗ ಅದಾರ. ಯಾವ ಹಿಂದೂ ಏನು ಸುಖವಾಗಿ ಹಾಕಿ ಮೋದಿ ಸಾಹೇಬ್ರು ಕುದುರೆ ಕೊಟ್ಟು ಅವ್ರೇನು ಓಡಿಸ್ತಲ್ಲ, ಕುದುರೆಗಳು ಓಡಿಸಲ್ಲ. ಯಾರು ಬಂಗಾರ ಹಿಂದೂ ಮನೆಗೆ ಏನ್ ತಟ್ಟೆ ಬಂಗಾರ ತಟ್ಟೆ ಯಾರು ಊಟ ಮಾಡ್ತಲ್ಲ. ಇವ್ರು ಬಂದಾಲಿಂದ ಯಾವ ಮಿಡಲ್ ಕ್ಲಾಸ್ ಇರ್ತಕ್ಕಂಥ ಹಿಂದೂಗಳಿನ ಪೂರ್ ವ್ಯವಸ್ಥೆಯಲ್ಲಿ ಹೋಗಿದ್ದಾರೆ. ಈ ಹಿಂದೂ ಅಂತಕ್ಕಂಥ ಕಾಡು ಆಡಿ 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 ಜನರಿಗೆ ತಲೆ ತಿಕ್ಕಿ ಓಟ್ ತೊಗೊಳೋದ್ ಬಿಟ್ರೆ ಇನ್ನೇನ್ ವ್ಯವಸ್ಥೆ ಐತಿ ಹೇಳ್ರಿ. ಆಯ್ತು, ನೀವು ಹಿಂದೂ ಪರ ಮಾತನಾಡ್ತೀರಿ, ಹಿಂದೂಗಳಿಗೆ ಏನ್ ಮಾಡಿರಿ ಹೇಳ್ರಿ? ಹಿಂದೂ ಮಕ್ಳಿಗೆ ಏನ್ ಕೆಲಸ ಕೊಡ್ತೀರಾ? ಏನ್ ಎಕ್ಸ್ಟ್ರಾ ಮನೆಗಳು ಕೊಟ್ಟಿರಾ? ಏನ್ ಬಡತನ ರೇಖೆಯಿಂದ ಹೊರಗೆ ತಂದಿರಾ? ಹಿಂದೂ ರೈತರಿಗೆ ಅನುಕೂಲ ಮಾಡಿರಾ? ಏನ್ ಮಾಡಿರಿ? ಏನ್ ಕೆಲಸ ಜಾಸ್ತಿ ಕೊಡಿಸಿರಾ? ಏನೇ ಸುಮ್ನೆ ದಿನಾ ಬೆಳಿಗ್ಗೆ ಎದ್ರೆ ಇದೊಂದು ಆಟನೇ. ಹಿಂದೂ ಅಂತಕ್ಕ ಒಂದು ಕಾಡು, ದೇವರು ಅಂತಕ್ಕಂಥ ಒಂದು ಕಾಡು ತಗೊಂಡು ಯೂಸ್ ಮಾಡಿ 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 ಎಲ್ಲಿವರೆಗೆ ಹೋಯ್ತಾರ್ರಿ? ಬೇರೆ ದೇಶಕ್ಕೆ ನಾನು ಕಂಪೇರ್ ಮಾಡಿ ನೋಡೋಣ ನಾವು ರೀ. ಬಾಂಗ್ಲಾದೇಶ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ನಾವು ಕಂಪೇರ್ ಮಾಡ್ತೀರಾ? Are we ready to compare? ಇವ್ರೇನು 4 ಟ್ರಿಲಿಯನ್ ಡಾಲರ್ 5 ಟ್ರಿಲಿಯನ್ ಡಾಲರ್ ಅಂತಾರ, ಅದು ಎಕಾನಮಿ. ಅದು ಎಲ್ಲ ನಮ್ದು ಇರ್ತಕ್ಕಂಥ 140 ಕೋಟಿ ಜನಸಂಖ್ಯೆಗೆ 5 ಟ್ರಿಲಿಯನ್ ಡಾಲರ್ ಮುಟ್ಟೋದು ನೀನು ಪ್ರಧಾನಮಂತ್ರಿ ಆದ್ರೆ ಇವ್ರು ಪ್ರಧಾನಮಂತ್ರಿ ಆದ್ರೆ ಆಗುತ್ತೆ. ಇದಕ್ಕೆ ನರೇಂದ್ರ ಮೋದಿ ಸಾಹೇಬ್ರು ಬೇಕಾಗಿಲ್ಲ. ಏನು ನರೇಂದ್ರ ಮೋದಿ ಅವರೇ ದಿನಾ ಬೆಳಿಗ್ಗೆ ಹಿಡ್ಕೊಂಡು ಅಡಗದಾಗ ಹೋಗಿ ಹಿಂಗೆ ಹೋಗಿ ಹೋಗಿ ಇವರೆಲ್ಲ ಟ್ರಿಲಿಯನ್ ಡಾಲರ್ ಏನ್ ಮಾತಾಡ್ತಾರ್ರಿ? ದಿನಾ ಬೆಳಿಗ್ಗಿದ್ರೆ ಇದು ಬಿಟ್ರೆ ಬೇರೆ ದೇಶದ ಏನ್ ಕತೆಗಳಿಲ್ಲ ನಮಗೆ.
ಈ ದೇಶದ ವ್ಯವಸ್ಥೆಗೆ ಯಾರು ಒಬ್ಬರು ಅನಿವಾರ್ಯ ಅಲ್ಲ. ಇದ್ರಾಗ ಈ ದೇಶದ ವ್ಯವಸ್ಥೆಗೆ ಯಾರು ಒಬ್ಬರು ಅನಿವಾರ್ಯ ಅಲ್ಲ. ಈ ವ್ಯವಸ್ಥೆ ನಡೀತಾ ಇದೆ, ಆ ವ್ಯವಸ್ಥೆಗೆ ಅನುಕೂಲ ಆಗ್ತಕ್ಕಂಥ ಪಾಲಿಸಿಗಳು ಮಾತನಾಡ್ಬೇಕು. ಪಾಲಿಸಿ ಪ್ರೋಗ್ರಾಮ್ ಬಗ್ಗೆ ಮಾತನಾಡಿದಾಗ ಏನೋ ಇವರೇ ಒಂದ್ ದೊಡ್ಡ ದೇವರು, ಇವರಿಂದನೇ ಇಡೀ ದೇಶ ನಡೀತತೆ, ಇವರೇ ಜೇಮ್ಸ್ ಬಾಂಡು, ಎಲ್ಲ ಆತಂಕದ ಆದಾಗ ಇವರೇ ಬಂದು ಕಾಪಾಡ್ತಾರೆ. ಎಲ್ಲಿವರೆಗೆ ತೋರಿಸ್ತಾರೆ ಇದೇ ಪಿಕ್ಚರ್ ನಾವು ನೋಡೋದು? ಯಾವ್ದು ಚರ್ಚೆಗೆ ಬೇಡವಾ? ಮೋದಿ ಸಾಹೇಬ್ರಿಗೆ ಬಂದು ಚರ್ಚೆ ಮಾಡಿ ಕೇಳ್ರಿ, ಒಂದಿವ್ಸ ಪ್ರೆಸ್ ಮೀಟ್ ಮಾಡಿ ಕೇಳ್ರಿ, ಯಾಕೆ ಮಾಡಬಾರ್ದು? ಆ ಟೆಲಿಪ್ರಾಂಪ್ಟರ್ ಹೋದ್ರೆ ಮಾತಾಡಕ್ ಬರಲ್ಲ ಪುಣ್ಯಾತ್ಮಗೆ, ಟೆಲಿಪ್ರಾಂಪ್ಟರ್ ತೆಗೆದ್ರೆ ಭಾಷಣ ಮಾಡಕ್ ಬರಲ್ಲ. ನಮ್ ಬೇಕ್ರಿ ನಮ್ಮ ದೇಶದ ಪ್ರಧಾನಮಂತ್ರಿ ಮಾತಾಡ್ಬೇಕು, ಪ್ರೆಸ್ಸಿಂಗ್ ಮಾತಾಡ್ಬೇಕು, ನಮ್ಮ ಆಗ್ರಹ ಇದೆ. ಬಿಜೆಪಿ ಎಲ್ಲ ಮುಖಂಡಗಳ ಮನವಿ ಮಾಡ್ಕೊಳ್ತೀವಿ, ನಿಮ್ಮ ನರೇಂದ್ರ ಮೋದಿ ಸಾಹೇಬ್ರ ಬಗ್ಗೆ ಇಷ್ಟೆಲ್ಲ ನೀವು ಮಾತನಾಡ್ತೀರಿ, ಒಂದು ಸಾರಿ ಈ ದೇಶದ ಪ್ರೆಸ್ ಮೀಟ್ ಮಾಡಕ್ ಹೇಳ್ರಿ, ಯಾಕೆ ಮಾಡಬಾರ್ದು? ಅವ್ರಿಗೂ ನೀವು ಪ್ರಶ್ನೆ ಕೇಳ್ರಿ, ನಮಗೆ ಹೆಂಗ್ ಹಿಗ್ಗಮುಗ್ಗ ಕೇಳ್ತಲ್ಲ ಅವ್ರಿಗೂ ಕೇಳ್ರಿ, ಸ್ವಲ್ಪ ಗುರ್ತಾಗತ್ತೆ. ಅಲ್ಲ ಮೋದಿ ಅವ್ರಿಗೆ ಕೇಳ್ರಿ,
ಅವರು ಹಿಂಗ ಬೈತಾರೆ ಸರ್, ನೀವು ಹಿಂಗ ಬೈತೀರಿ, ನಾವು
ಅಲ್ಲ ನಮಗೆ ರೇ ನಾವು ನಿಮ್ ಪರ ವಕಾಲತ್ ಹಾಕತ್ತೀವಿ. ಅಯ್ಯೋ ಸ್ವಾಮಿ, ರೇ ಸ್ವಾಮಿ, ಮೋದಿ ಸಾಹೇಬ್ರಿಗೆ ಕೇಳ್ರಿ ಅಂತೇಳಿ ನಾವು ನಿಮ್ ಪರ ವಕಾಲತ್ ಹಾಕತ್ತೀವ್ರಿ ಅಂತ ಅವಕಾಶ ನಿಮ್ಗೆ ಕೊಡ್ಲಿ ಅಂತ ನಾವು ನಿಮಗೆ ಆಲ್ ಓವರ್ ಇಂಡಿಯಾ ಅಲ್ಲಿ ಸಿಗ್ಲಿ ಅಂತ ನೀವು ಕೂಗ್ರಿ, ಬೈಕಾಟ್ ಮಾಡ್ರಿ, ನೀವು ಬೈಕಾಟ್ ಮಾಡ್ರಿ. ನರೇಂದ್ರ ಮೋದಿ ಸಾಹೇಬ್ರು ಪ್ರೆಸ್ ಮೀಟ್ ಮಾಡಿದ್ರೆ ನಾವೇನ್ ತೋರ್ಸೋಣ, ಬೈಕಾಟ್ ಮಾಡ್ರಿ. Why should not all press people think about this lines? ಯಾಕಂದ್ರೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಸಾಹೇಬರು 120ಕ್ಕೂ 170 ಪ್ರೆಸ್ ಮೀಟ್ಗಳು ಮಾಡಿದ್ದಾರೆ. ಫಾರಿನ್ ಕಂಟ್ರಿಗೆ ಹೋಗಕ್ಕಲ್ಲಿಗೆ ಮಾಡ್ಬೇಕು, ಬಂದ್ಮೇಲೆ ಮಾಡ್ಬೇಕು. ಇಲ್ಲಿ ಯಾವಾಗ ಫಾರಿನ್ಗೆ ಹೋಗ್ತಾರೆ ಗೊತ್ತಿಲ್ಲ, ಯಾವಾಗ ಬರ್ತಾರೆ ಗೊತ್ತಿಲ್ಲ. ಇವ್ರದೇ ಒಂದು ಕ್ಯಾಮ್ರಾ, ಇವ್ರದೇ ಒಂದು ಎಡಿಟೆಡ್ ವಿಡಿಯೋ ನೀವು ತೋರಿಸ್ಬೇಕು. ಯಾವ ಫಾರಿನ್ ಮಿನಿಸ್ಟರ್ ಅಕ್ಕಪಕ್ಕ ಇಲ್ಲ, ಕನ್ಸರ್ನ್ ಮಿನಿಸ್ಟರ್ ಅಕ್ಕಪಕ್ಕ ಇಲ್ಲ, ಚೀಫ್ ಸೆಕ್ರೆಟರಿ ಅಕ್ಕಪಕ್ಕ ಇಲ್ಲ. ಹೆಂಗ್ ನಡೀತೈತ್ರಿ ದೇಶ ಅದು?
ಅಲ್ಲ, ವಿರೋಧ ಪಕ್ಷದಾಗ ನೀವು ಎದಿರಲ್ಲ ಸರ್, ಅದನ್ನ ಕಂಟ್ರೋಲ್ ಮಾಡ್ಬೇಕಲ್ಲ.
ಏನ್ ಕಂಟ್ರೋಲ್ ಮಾಡ್ತೀವಿ ಮಾರ್ರೆ, ನಮಗೆ ಬಾಯಿ ಮುಚ್ಚುತ್ತಾರೆ, ಏನ್ ಕಂಟ್ರೋಲ್ ಮಾಡೋಣ?
ಅಲ್ಲ, ಆದ್ರೂ ಸರ್ ಈಗ ನಮ್ ಕಡೆಯಿಂದ ಆಗಿದ್ರೆ ಕೆಲಸ ನೀವಾರು ಮಾಡ್ಬೇಕಲ್ಲ
ಆ ರಾಜ್ಯಸಭಾನಾಗ ಮಾತಾಡಿದ್ರೆ ಅದನ್ನು ಟಿವಿಯಾಗ ತೋರ್ಸಲ್ಲ, ಪಾರ್ಲಿಮೆಂಟ್ ನಾಗ ಮಾತಾಡಿದ್ರೆ ಅದನ್ನು ಟಿವಿಯಾಗ ತೋರ್ಸಲ್ಲ.
ಸರ್.
ಈ ವ್ಯವಸ್ಥೆ ನಮಗೆ ಅಲ್ಲ, ನಮ್ಮ ತೊಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ. ನಾವ್ ಮಾತನಾಡ್ತೀವಿ, ಎಲ್ಲ ಎಡಿಟ್ ಆಗಿ ಹೋಗ್ತಾವೆ ಅರ್ಧಕ್ಕರ್ಧ ಜಾಗಕ್ಕೆ. ಜಾಸ್ತಿ ಮಾತನಾಡಿದ್ರೆ CBI, FEMA, FERA, ED ಇವೇ ಹೊಂಟವೆ.
Sir, LRTS proposal ಎಲ್ಲಿ ಬಂತು ಸರ್?
LRTS ಈಗ ಇವತ್ತು ಮತ್ತೆ ಮೀಟಿಂಗ್ ಇದೆ, ಮೋಸ್ಟ್ ಪ್ರಾಬಬ್ಲಿ ಫೆಬ್ರವರಿ ಎಂಡಿಗೆ ಅವರು ಒಂದು ಪ್ರಪೋಸಲ್ ಕೊಡ್ತಾ ಇದ್ದಾರೆ. ಫ್ರಾನ್ಸ್ ನಲ್ಲಿ ಇರ್ತಕ್ಕಂಥ ಕಂಪ್ನಿ ನಾನೇ ಹೋಗಿ ಸ್ವತಃ ಭೇಟಿಯಾಗಿ ಬಂದಿದ್ದೀನಿ. ಇದು ಸುಮೋಟೋ ಆಗಿ PPP model ನಲ್ಲಿ ಒಂದು ಪ್ರಪೋಸಲ್ ಮಾಡತಕ್ಕಂಥದ್ದು. ಇವತ್ತು ಅವ್ರ ಆಫೀಸರ್ಸ್ಗಳು ಬಂದಿದ್ದಾರೆ, ಒಂದು ನಂಬರ್ಸ್ ನ ಇವತ್ತು ಚೆಕ್ ಮಾಡ್ತಾ ಇದೀವಿ. ಇವತ್ತು ಮೀಟಿಂಗ್ ಆದ ನಂತರ ಮೋಸ್ಟ್ಲಿ ಫೆಬ್ರವರಿ 15 ಇನ್ನ ಒಂದ್ ತಿಂಗಳ ಒಳಗಡೆ ಒಂದು ಫಾರ್ಮಲ್ ಪ್ರಪೋಸಲ್ ಸಿಗುತ್ತೆ. ಆ ಪ್ರಪೋಸಲ್ ಸರ್ಕಾರಕ್ಕೆ ಒಯ್ತೀವಿ. ಅವರಿಗೆ ಒಪ್ಪಂದ ಆಗಿ ಎಕನಾಮಿಕಲಿ ವಯಬಿಲಿಟಿ ಆದ್ರೆ, I repeat, economically viability ಆದ್ರೆ, ಸರ್ಕಾರ ಒಪ್ಪಿದ್ರೆ ಅವರು ಸುಮಾರು 1,000 ಕೋಟಿಗೂ ಹೆಚ್ಚು ದುಡ್ಡನ್ನ ಈ ಎರಡು ರೋಡಿಗೆ, ನಮ್ಮ ಏನು 23 ಕಿಲೋಮೀಟರ್ ರೋಡಿಗೆ ಹಾಕಿ ಅಭಿವೃದ್ಧಿ ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡೋದ್ರ ಜೊತೆಗೆ ಸಾರ್ವಜನಿಕರಿಗೆ ಏನು ಡೈಲಿ ಅಡ್ಡಾಡತಕ್ಕಂಥ ವ್ಯವಸ್ಥೆ ಇದೆ, ಅದು ಕಳೆದ ನೆಕ್ಸ್ಟ್ ಬರ್ತಕ್ಕಂಥ 20, 25 ವರ್ಷ, 30 ವರ್ಷಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಹೇಳಿದ್ವಿ, ಮಾಡ್ಕೊಂಡು ಬಂದಿದ್ದಾರೆ.
ಆ ಪ್ರಾಜೆಕ್ಟು ಬರೇ ನಮ್ಮ ಧಾರವಾಡ ಜಿಲ್ಲೆಗೆ ನಾನೊಬ್ಬನೇ ಅಲ್ಲ, ಇರ್ತಕ್ಕಂಥ ಎಲ್ಲಾ ಶಾಸಕರನ್ನ ಜೊತೆಗೆ ತಗೊಂಡು ಸರ್ಕಾರ ಹತ್ರ ಹೋಗಿ ಸರ್ಕಾರ ಗಮನಕ್ಕೆ ತಂದು ಸರ್ಕಾರಕ್ಕೆ ಅವ್ರ ಜೊತೆ ಮಾತುಕತೆಯನ್ನ ಮಾಡಿಸಿ ಅಲ್ಲಿ ಎಕನಾಮಿಕಲಿ ವಯಬಲ್ ಆಗ್ತಕ್ಕಂಥ ಸಾಧ್ಯತೆ ಮೇಲ್ನೋಟ ಕಂಡು ಬರ್ತಾ ಇದೆ. ಅದಾದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹುತೇಕ PPP ಮಾಡಲಲ್ಲಿ ಸರ್ಕಾರ ಒಪ್ಪಿದ್ರೆ ಅದು BRTS ಇಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಒಂದು. ಎರಡನೇದು BRTS ಆಗ್ಲಿ ಬಿಡ್ಲಿ, 27ನೇ ತಾರೀಕು KDP meeting ನಲ್ಲಿ ಒಂದು ಸಮಗ್ರವಾಗಿ BRTS ಇರ್ತಕ್ಕಂಥ ಸಿಚುವೇಶನ್ ನ ಯಾವ ರೀತಿ ಇಂಪ್ರೂವ್ ಮಾಡ್ಬೇಕಂತೇಳಿ ಸಾರ್ವಜನಿಕರ ಮಾಹಿತಿಯನ್ನು ತಗೊಂಡಿದ್ದೀವಿ. ನಿಮಗೂ ಎಲ್ಲರನ್ನ across walk of the people, ಎಲ್ಲ ಸೊಸೈಟಿ ಪೀಪಲ್ ನ ಅವ್ರ ಮಾಹಿತಿಯನ್ನು ತಗೊಂಡು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇನ್ನೇನು ಬದಲಾವಣೆ ಮಾಡಬೇಕು ಅದನ್ನ ಬದಲಾವಣೆ ಮಾಡೋಕ್ಕೂ ಪ್ರಯತ್ನ ಮಾಡ್ತೀನಿ.